Karnataka Ratna, ಕರ್ನಾಟಕದ ಯುವರತ್ನ, ಅಭಿಮಾನಿಗಳ ಪಾಲಿನ ಪರಮಾತ್ಮನ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಎರಡರಲ್ಲಿ ಪುನೀತ್ ರಾಜ್‌ಕುಮಾರ್ ಅನ್ನ ಪವರ್ ಸ್ಟಾರ್ ಮಾಡಿದ ಸಿನಿಮಾ ಅಪ್ಪು ಮರುಬಿಡುಗಡೆ ಮಾಡಲಾಗಿತ್ತು. ಈ ಚಿತ್ರ ಸುಮಾರು ನೂರಕ್ಕೂ ಅಧಿಕ ಸ್ಕ್ರೀನ್ಗಳಲ್ಲಿ ಬಿಡುಗಡೆಯಾಗಿತ್ತು. ಬಿಡುಗಡೆಯಾಗಿರುವ ಪ್ರತಿಯೊಂದು ಸ್ಕ್ರೀನ್ನಲ್ಲಿಯೂ ಅಪ್ಪು ಭರ್ಜರಿ ಪ್ರದರ್ಶನ ಕಂಡಿದೆ. ಮೊದಲ ನಾಲ್ಕು ದಿನ ಪುನೀತ್ ಅಭಿಮಾನಿಗಳು ಅಪ್ಪು ನೋಡುವುದಕ್ಕೆ ಥಿಯೇಟರ್ಗಳಿಗೆ ನುಗ್ಗಿದ್ರು. ಹೀಗಾಗಿ ನಾಲ್ಕು ದಿನ ಅಪ್ಪು ಸಿನಿಮಾ ಉತ್ತಮ ಕಲೆಕ್ಷನ್ ಮಾಡಿದೆ ಎನ್ನಲಾಗಿದೆ. ಈಗ ಮೊದಲ ವಾರ ಅಪ್ಪು ಕಲೆಕ್ಷನ್ ಏನು ಎಂಬುದು ಅಭಿಮಾನಿಗಳ ಕುತೂಹಲಕ್ಕೆ ಕಾರಣವಾಗಿದೆ. ಒಂದು ವಾರದಲ್ಲಿ ಅಪ್ಪು ಸಿನಿಮಾ ಗಳಿಸಿದೆಷ್ಟು? ಅಪ್ಪು ಸಿನಿಮಾ ಬಿಡುಗಡೆಯಾದ ಒಂದು ವಾರದಲ್ಲಿ ಒಂದೂವರೆ ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಎಂದು ವಿತರಕರ ವಲಯದಲ್ಲಿ ಮಾತನಾಡಿಕೊಳ್ತಾ ಇದ್ದಾರೆ. ಆಕ್ಷನ್, ಡ್ಯಾನ್ಸ್ ವಿಷಯದಲ್ಲಿ ಅಪ್ಪು ಸ್ಯಾಂಡಲ್ವುಡ್ನಲ್ಲಿ ಟ್ರೆಂಡ್ ಸೆಟ್ ಮಾಡಿದ ಸಿನಿಮಾ. ಪುನೀತ್ ರಾಜ್‌ಕುಮಾರ್ ರಿಯಲ್ ಸ್ಟಂಟ್ಗಳನ್ನ ಕಂಡು ಅಭಿಮಾನಿಗಳು ಥ್ರಿಲ್ ಆಗಿದ್ರು. ಪುರಿ ಜಗನ್ನಾಥ ನಿರ್ದೇಶನ, ಹಾಡುಗಳು, ಪುನೀತ್ ಆಕ್ಷನ್, ಡ್ಯಾನ್ಸ್ ಎಲ್ಲವೂ ಪ್ರೇಕ್ಷಕರನ್ನ ಸೆಳೆದಿತ್ತು. ಇನ್ನು ಯಾವ ದಿನ ಎಷ್ಟು ಕಲೆಕ್ಷನ್? ಮೊದಲ ದಿನ ಅಂದಾಜು ಅರವತ್ತು ಲಕ್ಷ, ಎರಡನೇ ದಿನ ಮೂವತ್ತೈದು ಲಕ್ಷ, ಮೂರನೇ ದಿನ ಇಪ್ಪತ್ತೈದು ಲಕ್ಷ, ನಾಲ್ಕನೇ ದಿನ ಇಪ್ಪತ್ತು ಲಕ್ಷ, ಐದನೇ ದಿನ ಹತ್ತು ಲಕ್ಷ, ಆರನೇ ದಿನ ಐದು ಲಕ್ಷ, ಹಾಗೆ ಏಳನೇ ದಿನ ನಾಲ್ಕು ಲಕ್ಷ, ಒಟ್ಟು ಒಂದು ಕೋಟಿ ಐವತ್ತೊಂಬತ್ತು ಲಕ್ಷ ರೂಪಾಯಿ. ಹೊಸ ಸಿನಿಮಾಗಳು ಬಿಡುಗಡೆಯಾಗಿ ಕಲೆಕ್ಷನ್ ಇಲ್ಲದೆ ಒದ್ದಾಡುತ್ತಿದ್ದ ವೇಳೆ ಅಪ್ಪು ಬಿಡುಗಡೆಯಾಗಿ ಭರ್ಜರಿ ಪ್ರದರ್ಶನ ಕಂಡಿದ್ದು ಸ್ಯಾಂಡಲ್ವುಡ್ಗೆ ಸಂತಸ ತರಿಸಿದೆ. ಬೆಂಗಳೂರಿನ ಚಿತ್ರಮಂದಿರಗಳಲ್ಲಿಯೇ ಹೆಚ್ಚು ಕಲೆಕ್ಷನ್ ಆಗಿದೆ ಎನ್ನಲಾಗಿದೆ. ಕಲೆಕ್ಷನ್ ಮಾಹಿತಿಯನ್ನ ಎಲ್ಲ ಮೂಲಗಳಿಂದ ತಿಳಿದುಕೊಳ್ಳಲಾಗಿದೆ ಹೊರತು ಅಧಿಕೃತವಾಗಿ ನಿರ್ಮಾಣ ಸಂಸ್ಥೆ ಯಾವುದೇ ಮಾಹಿತಿ ನೀಡಿಲ್ಲ. ಕಲೆಕ್ಷನ್ ಏನೇ ಇರಲಿ, ಅಪ್ಪು ಜನಮಾನಸದಲ್ಲಿ ಇಂದಿಗೂ ಅಚ್ಚಳಿಯದೆ ಉಳಿದಿರುವುದು ಮಾತ್ರ ಹೆಮ್ಮೆಯ ಸಂಗತಿ. ಕರ್ನಾಟಕ ರತ್ನ ಕನ್ನಡಿಗರ ಮನದಲ್ಲಿ ಹೀಗೆ ಮಿನುಗುತ್ತಿರಲಿ ಎಂಬುದು karnataka news ಬೀಟ್ನ ಆಶಯವಾಗಿದೆ.